ಯುವ ಅಧ್ಯಕ್ಷರಂತ ಶ್ರೀಯುತ ಅರವಿಂದ್ ರವರೇ, ಅದೇ ರೀತಿಯಾಗಿ ಖ್ಯಾತ ವಕೀಲರು ಹಾಗೂ ಮಾಜಿ ಪಂಚಾಯಿತಿ ಅಧ್ಯಕ್ಷರು ಹಾಗೂ ವಕೀಲರ ಸಂಘದ ಮಾಜಿ ಅಧ್ಯಕ್ಷರಂತ ಶ್ರೀಯುತ ಶ್ರೀರಾಮ ಭಟ್ಟಿ ಸರ್ ಅವರೇ, ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿ ಅಂತ ಅಂತ ಶ್ರೀಯುತ ನಮ್ಮ ಆ, ರವೀಂದ್ರ ಅವರೇ, ಅದೇ ರೀತಿಯಾಗಿ ಖಜಾಂಚಿ ಅಂತ ಆ, ನಮ್ಮ ಸುಬ್ರಹ್ಮಣ್ಯ ಸರ್ ಅವರೇ, ಅದೇ ರೀತಿಯಾಗಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದಂತಹ ವೆಂಕಟಗಿರಿಯಪ್ಪ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಗೌರವಾಧ್ಯಕ್ಷರಾದಂತಹ ಶ್ರೀಯುತ ರಮೇಶ್ ಅವರೇ, ಅದೇ ರೀತಿಯಾಗಿ ಮನ್- ಮ- ಶ್ರೀಯುತ ಡಾಕ್ಟರ್ ಮಂಜುನಾಥ್ ಡಾಕ್ಟರ್ ಮಂಜುನಾಥ್ ಸರ್ ಅವರೇ ಮತ್ತು ವೇದಿಕೆಯ ಮುಂಭಾಗಿರ್ತಕ್ಕಂಥ ಎಲ್ಲಾ ಆ, ನಿರ್ದೇಶಕ ಬಾಂಧವರೇ, ನೌಕರ ಬಾಂಧವರೇ ಹಾಗೂ ಮಾಧ್ಯಮ ಮಿತ್ರರೇ, ಈ ಒಂದು ಸಂಘಟನೆ ಬಗ್ಗೆ ಕೂಲಂಕುಷವಾಗಿ ನಮ್ಮ ಆ, ವಕೀಲರು ಸಾಹೇಬರು ಹಾಗೂ ವೆಂಕಟರಪ್ಪರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸಂಘ ಅನ್ನೋದು ಏನಕ್ಕೆ ಇರುತ್ತೆ ಅಂದ್ರೆ, ನೌಕರಿಗೆ ಏನೇ ಆದ್ರೆ ಒಂದು ತೊಂದರೆ ಆದಂತ ಸಮಯದಲ್ಲಿ ಸಂಘ ಕಾಪಾಡುತ್ತೆ. ಅನ್ನೋ ಆ, ಯಾಕಂದ್ರೆ ವರ್ಕ್ ಲೋಡ್ ಜಾಸ್ತಿ ಇರುತ್ತೆ ನಮ್ಗೆಲ್ಲ. ಸುಮ್ ಸುಮ್ನೆ ವರ್ಕ್ ಲೋಡ್ ಕೊಟ್ಟಿರ್ತಾರೆ. ಆ ವರ್ಕ್ ಲೋಡ್ ಅಲ್ಲಿ ನಾವು ಏನೇನೋ ಆ, ಇದಾಗುತ್ತೆ. ಅಂತ ಸಮಯದಲ್ಲಿ ನಮ್ಗೇನೋ ಒಂದು ಆ, ಅಮಾನತುಗಳಾಗ್ಲಿ ಬೇರೆ ಶಿಕ್ಷೆಗಳಾಗ್ಲಿ ಸ- ಸರಿಯಾಗಿ ಮಾಡಿದ್ರು ಕೊಡ್ತಾರೆ. ಆ ಸಮಯದಲ್ಲಿ ಸರಿಯಾಗಿರ್ತಕ್ಕಂತಹ ಆ ನೌಕರನು ಏನಾದ್ರು ಅನುಭವಿಸ್ತಾ ಇದ್ದಾರೆ, ನೋವನ್ನು ಅನುಭವಿಸ್ತಾರೆ, ಆ ಸಮಯದಲ್ಲಿ ಆಗೋದು ನಮ್ಮ ಸಂಘ. ಸಂಘನ ನಾವು ಹೆಂಗ್ ನೋಡ್ಕೋಬೇಕಂದ್ರೆ ನಮ್ಮ ಒಂದು ಇದ್ರಾಗ ನೋಡ್ಕೋಬೇಕೆ ವಿನಃ ಸಂಘದಲ್ಲಿ ಉದ್ಯೋಗಗಳು ಆ, ಇದು ಅಧಿಕಾರ ಅನ್ನೋದು ಇರ್ತಲ್ವಾ, ಪೋಸ್ಟ್ಗಳು ಯಾವುದೇ ರೀತಿ ಇರಲ್ಲ. ಸಂಘಟನೆ ಮಾಡ್ಬೇಕು. ಯಾವಾಗ ನಾವು ಸಂಘಟನೆ ಮಾಡ್ತೀವೋ ಅವಾಗ ನಮ್ದು ಇದು ಉಳಿಯುತ್ತೆ. ಪ- ಪ- ಇವು ಪ- ಪದಾಧಿಕಾರಿಗಳಾಗ್ಬಿಟ್ಟು ಏನ್ ಮಾಡ್ಬೇಕಾಗುತ್ತೆ? ಯಾರು ಮುಂದೆ ರಥ ಚಲಾಯಿಸ್ತಾ ಇರ್ತಾರೋ ಅಧ್ಯಕ್ಷರು, ಅವರಿಂದ ಬೆನ್ನೆಲುಬಾಗಿರ್ಬೇಕು. ನಾವು ಬೆನ್ನೆಲುಬಾಗಿದ್ಬಿಟ್ಟು ಇಂಥ ಕೆಲಸ ಮಾಡಿ ಸರ್ ಅಂತ ಹೇಳ್ಬೇಕು. ಕೆಲಸಗಳು ಮಾಡ್ಲಿಲ್ವಾ, ನೀವು ಮಾಡ್ತಾ ಇಲ್ಲ ಅಂತ ಅವಾಗ ಹೋರಾಟ ಮಾಡ್ಬೇಕು. ಹೋರಾಟ ಮಾಡಕ್ಕೆ ಅವ್ರಿಗೆ ಏನಂದ್ರೆ ತಾಲೂಕಿನ ಎಲ್ಲಾ ಸರ್ಕಾರಿ ನೌಕರರ ನೌಕರರ ಇವು ಹಿತಾಸಕ್ತಿಯನ್ನು ಕಾಪಾಡೋದು ಒಬ್ಬರ ಅಧ್ಯಕ್ಷರ ಕೈಲಿರುತ್ತೆ. ಹಾಗೂ ಅವ್ರ ಟೀಮ್ ಆದಂತ ಮು- ಯಾರು ಪ್ರಧಾನ ಕಾರ್ಯದರ್ಶಿ ಆಗ್ಬೋದು, ಖಜಾಂಚಿ ಆಗ್ಬೋದು, ಮತ್ತೆ ಇನ್ನಿರ್ತಲ್ಲ, ಇವರೆಲ್ಲ ಅವ್ರ ಒಟ್ಟಿಗಿದ್ರು. ಹಾಗೂ ಮತ್ತೆ ಈಗ ಏನು ಟೀಮ್ ನೀವು ಕಟ್ಕೊಂಡಿದ್ದೀರಾ, ನೀವೆಲ್ಲ ಒಟ್ಟಿಗೆ ಅಧ್ಯಕ್ಷರ ಬೆನ್ನೆಲುಬಾಗಿರ್ಬೇಕು. ಅಂದ್ರೆ ಏನು ಆಗಲ್ಲ, ನನ್ಗೆ ಈ ಪೋಸ್ಟ್ ಬೇಕು, ನಾನು ಈ ಪೋಸ್ಟ್ ಏನು ಮಾಡೋಕ್ಕಾಗಲ್ಲ. ಕೆಲವರು ಇದ್ ಮಾಡ್ತಾರಲ್ಲ. ನಾನು ಹೇಳೋದು ಅಂದ್ರೆ ನನ್ನ ಆ, ಅಭಿಪ್ರಾಯ ಪ್ರಕಾರ ಹೇಳ್ಬೇಕಂದ್ರೆ ಪೋಸ್ಟ್ ಮಾಡೋಕ್ಕಿಂತ ಸಂಘಟನೆ ಬೇಕು. ಸಂಘಟನೆ ಯಾರು ಮಾಡ್ತಾರೆ? ನಮ್ಮ ಸಂಘ ಕರಿಬೇಕು, ಸಂಘಟನೆ ಮಾಡ್ಬೇಕು. ಒಂದು ಹೋರಾಟ ಮುಷ್ಕರ ಮಾಡಿದಾಗ ನಮ್ಮ ನೌಕರನ್ನ ಸೇರಿಸ್ಬೇಕು, ಆರ್ಥಿಕವಾಗಿ ಇದು ಮಾಡ್ಬೇಕು.
ಮಾಡ್ಬಿಟ್ಟು ಕಳಿಸ್ತಾ ಇರ್ಬೇಕು. ಇಲ್ಲಿ ಸಂಘ ಬಲಿಷ್ಠವಾದರೆ ಜಿಲ್ಲಾದ್ಯಂತ ಬಲಿಷ್ಠವಾಗುತ್ತೆ, ತಾಲೂಕು ಬಲಿಷ್ಠ ಆದ್ರೆ ಜಿಲ್ಲಾ ಬಲಿಷ್ಠ ಆಗುತ್ತೆ, ಜಿಲ್ಲಾ ಬಲಿಷ್ಠ ಆದ್ಮೇಲೆ ರಾಜ್ಯ ಬಲಿಷ್ಠ ಆಗುತ್ತದೆ. ಯಾವಾಗ ಇವಾಗ ನೋಡಿ, ಷಡಕ್ಷರಿ ಸರ್ ಅವರು ಕೂಡ ಸಹ ಎರಡನೇ ಸಾರಿ ಆಯ್ಕೆ ಆಗಿದ್ದಾರೆ. ಯಾಕಂದ್ರೆ ಅವ್ರು ಒಳ್ಳೆ ಕೆಲಸ ಮಾಡಿರೋದ್ರಿಂದ ಮತ್ತೆ ಆಗಿದ್ದಾರೆ. ಅರವಿಂದ್ ಅವರು ಅಷ್ಟೇ, ನಾನು ನೋಡ್ತಾ ಇದ್ದೀನಿ, ನಾವು ಮೊದಲಿಂದಾನು ನೋಡ್ತಾ ಇದ್ದೀನಿ, ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸಂಘದಲ್ಲಿ ಯಾವುದೇ ರೀತಿಯ ಒಂದು ಒಡಕು ಮೂಡ್ಸಿಲ್ಲ. ಐದು ವರ್ಷದಿಂದ ನೋಡ್ಕೊಂಡೇ ಬರ್ತಾ ಇದ್ದೀನಿ. ಯಾವುದೇ ಆಗಲಿ ಸರ್ಕಾರಿ ನೌಕರ ಸಂಘದ ಒಂದು ಆಸ್ತಿ ತಿಂದಿಲ್ಲ, ಒಂದು ಹಣವನ್ನು ದುರ್ಬಳಕೆ ಮಾಡಿಲ್ಲ, ಏನು ಮಾಡಿಲ್ಲ. ಇನ್ನ ಹಣವನ್ನು ದ್ವಿಗುಣ ಮಾಡಿದ್ದಾರೆ. ನಾನು ನಾನು ನೋಡ್ತಾ ಇದ್ದೀನಿ, ನಾನು ಸುಮಾರು ನಾನು ಒಂದು ಹತ್ತು ಹದಿನೈದು ವರ್ಷದಿಂದ ಅಧ್ಯಕ್ಷರಾಗಿದ್ದೀನಿ. ಮೀಟಿಂಗ್ ಎಲ್ಲ ಹೋಗ್ತಾ ಇರ್ತೀನಿ. ಯಾರು ಇಟ್ಟಿದ್ದಾರೆ ಅಷ್ಟು ಅಮೌಂಟ್? ಎಲ್ಲಿ ಏನ್ ಸಂಘಟನೆ ನಡೀತಾ ಇದೆ ಹೇಳಿ? ಮಾಡ್ತಾ ಇದ್ದಾರೆ. ಒಬ್ಬರು ಮಾಡಿದಾಗ ನಾವು ಅವ್ರಿಗೆ ಬೆನ್ನೆಲುಬಾಗಿರ್ಬೇಕು. ಅವ್ರಿಗೆ ಯಾವಾಗ ನಾವು ಬೆನ್ನೆಲುಬಾಗಿರ್ತಾವ ಅವ್ರಿಗೆ ಇನ್ನೂ ಹುಮ್ಮಸ್ ಬರುತ್ತೆ. ಮಾಡೋಣ, ನಾವು ಒಂದು ಇಂಥ ಇದು ಮಾಡೋಣ, ಇಂಥ ಸಂಘಟನೆ ಮಾಡೋಣ, ಇಂಥ ಒಂದು ಇದು ಮಾಡೋಣ ಅಂತ ಅವ್ರು ಅವ್ರಿಗೂ ಮನ್ಸು ಬರುತ್ತೆ, ಎಲ್ಲರಿಗೂ ಬರುತ್ತೆ. ನಾನು ದಯವಿಟ್ಟು ಒಂದೇ ಒಂದು ತಮ್ಮೆಲ್ಲ ನೌಕರರು, ಈಗ ನೀವೆಲ್ಲ ನಿರ್ದೇಶಕರು ಇದ್ದೀರಲ್ವಾ, ನೀವು ಒಂದು ನಮ್ಮ ಮುಳುಬಾಗಿಲಿನ ನೌಕರರ ಬೆನ್ನೆಲುಬು ನೀವೆಲ್ಲ ಏನಿದ್ದೀರಾ ನೀವು ನೀವು ನೀವೆಲ್ಲರೂ ನೀವು ಸೇರ್ಕೊಂಡು ಮಾಡಿದ್ರೆ ನಮ್ಮ ನೌಕರರು ಹಿತವಾಗಿರ್ತಾರೆ, ಸಂತೋಷವಾಗಿರ್ತಾರೆ. ನಮ್ಮ ಆ, ನಮ್ಮ ನಮ್ಮ ಯುವ ನಮ್ಮ ಇವರು ವಕೀಲ್ ಸಾಹೇಬ್ರು ತುಂಬಾ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಯಾಕಂದ್ರೆ ಅವ್ರು ಲಾ ಮಾಡಿರೋದ್ರಿಂದ ಮೂರು ಅಂಗ ಇವನ್ನ ಹೇಳಿದ್ದಾರೆ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದಾರೆ. ಸೊ ನಾವು ನೋಡಿ, ನಿಮ್ಗೆ ಗೊತ್ತಿದೆ, ಇಲ್ಲಿರೋರಲ್ಲಿ ಯಾರಾದ್ರೂ ಒಬ್ಬರಿಗಾದ್ರೂ ಒಬ್ಬರಿಗೂ ನೋವು ಹಾಗೇ ಇರುತ್ತೆ. ಹಿರಿಯ ಅಧಿಕಾರಿಗಳು ತೊಂದರೆ ಕೊಟ್ಟಿರ್ತಾರೆ, ಏನೇನೋ ಕೊಟ್ಟಿರ್ತಾರೆ. ಆ ಕಿರುಕುಳ ಕೊಟ್ಟಿರ್ತಾರೆ. ಏನೋ ನೀವು ಸಮಯಕ್ಕೆ ಸರಿಯಾಗಿ ಹೋದ್ರೂ ಅಲ್ಲಿ ನಿಮ್ಗೆ ತೊಂದರೆ ಕೊಟ್ಟಿರ್ತ ಸಮಯದಲ್ಲಿ ನಿಮ್ಮಲ್ಲಿ ಬೇರೆ ಯಾರು ಸಬಾರ್ಡಿನೇಟ್ಸ್ ಸ್ವಲ್ಪ ಇದು ಕೊಡದೆ ಇದ್ದಾಗ ನಮ್ಗೆ ಯಾರು ಇರ್ತಾರೆ? ನಮ್ಮ ಸಂಘ ಇರುತ್ತೆ. ನಮ್ಮ ಸಂಘಕ್ಕೆ ಬಂದು ನಾವು ಕೇಳಿದಾಗ ನಮ್ಮ ಅಧ್ಯಕ್ಷರು ಬಂದು ನಮ್ಮ ಒಬ್ಬ ನೌಕರರ ಪರವಾಗಿ ನಿಂತ್ಕೊಂಡು ಈ ರೀತಿ ಅನ್ಯಾಯ ಆಗಿದೆ ಸರ್ ಅಂತ ಹೇಳ್ಬಿಟ್ಟು ಟೇಬಲ್ ಗುದ್ಬಿಟ್ಟು ಅವ್ರಿಗೆ ನ್ಯಾಯ ಕೊಡಿಸ್ತಾರೆ ಅವರು. ಅದು ಇದು ಇರೋ ಸಂಘಟನೆ ಸಂಘ ಅನ್ನೋದು. ನನ್ಗೆ ನಾನು ನಾವು ಎಲ್ಲ ತುಂಬಾ ಮಾಡ್ತಾ ಇರ್ತೀವಿ. ಹಿರಿಯ ಅಧಿಕಾರಿಗಳಿಂದ ನಮ್ಮ ನೌಕರಿಗೆ ತೊಂದರೆ ಆಗೇ ಆಗ್ತಾ ಇದೆ. ಏನಾದ್ರು ಆಗುತ್ತೆ ಅವ್ರು ಹೇಳಿರೋ ಕೆಲಸ. ಈಗಿನ ಪರಿಸ್ಥಿತಿಯಲ್ಲಿ ಸುಮಾರು ಜನ ನಿವೃತ್ತಿ ಹೊಂದಿದ್ದಾರೆ, ಎಲ್ಲಾ ಇಲಾಖೆಗಳು ನಿವೃತ್ತಿ ಹೊಂದಿದ್ದಾರೆ. ಒಬ್ರು ಒಬ್ಬ ನೌಕರನು ಮೂರು ಜನ ನೌಕರ ಕೆಲಸ ಮಾಡ್ತಾ ಇದೀವಿ ನಾವಿವಾಗ. ಅಂತ ಪರಿಸ್ಥಿತಿ ಇದೆ, ಮಾಡ್ತಾ ಇದೀವಿ ನೌಕರು. ನಾವು ಯಾವುದೇ ರೀತಿಯಾಗಿ ನಾವು ನಾವು ಮಾಡಕ್ಕಾಗಲ್ಲ ಅನ್ನೋಕ್ಕಾಗಲ್ಲ, ಹಿರಿಯ ಅಧಿಕಾರಿಗಳ ಮೇಲೆ ಮಾಡಲೇಬೇಕು. ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಅಷ್ಟೇ ಹಂಗಿದೆ. ಆದ್ರಿಂದ ನಾನು ನೌಕರ ಹೇಳ್ತೀನಿ, ಒಗ್ಗಟ್ಟಾಗಿರೋಣ, ಒಗ್ಗಟ್ಟಾಗಿ ಮುಂದುವರ್ಕೊಂಡು ಹೋಗೋಣ. ನಮ್ಮ ಸರ್ಕಾರಿ ನೌಕರ ಸಂಘ ಬಲಿಷ್ಠವಾಗ್ಬೇಕಂದ್ರೆ ಅಧ್ಯಕ್ಷರು ಬಲಿಷ್ಠವಾಗಿರ್ಬೇಕು, ಅಧ್ಯಕ್ಷರಿಗೆ ನಾವು ಸಹಕಾರ ನೀಡಬೇಕು. ದಯವಿಟ್ಟು ನಿಮ್ಮ ಟೀಮ್ ಏನಿದೆ, ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಒಳ್ಳೆ ಟೀಮ್ ಇದೆ, ಹೆಂಗ್ ಟೀಮ್ ಇದ್ದೀರಾ ನೀವು, ನೀವು ಮಾಡ್ತೀರಾ ಅಂತ ನನಗೆ ನಮ್ಮ ವಕೀಲ ಸಾಹೇಬ್ಗೆ ಹೆಂಗೆ ಆಶ್ವಾಸನೆ ಇದೆ, ನನಗೂ ಅದೇ ರೀತಿಯಾಗಿದೆ. ನೀವು ಮಾಡ್ತಾ ಇದ್ದೀರಾ, ಈ ಟೀಮ್ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. ನಿಮ್ಮ ಟೀಮ್ಗೆ ನಾನು ಶುಭಾಶಯವನ್ನು ಕೋರ್ತಾ ನನಗೊಂದು ಎರಡು ಮಾತುಗಳ ಮಾತಾಡೋಕೆ ಅವಕಾಶ ಕೊಟ್ಟರೆ ತಮಗೆಲ್ಲರಿಗೂ ವಂದಿಸ್ತಾ ಇದ್ದೀನಿ.